Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾ ಅನ್ಕೊತೀನಿ. ಸೊ ರೆಡಿ ಆದಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತೊಂದು ಫಂಕ್ಷನ್ ಇದೆ, ಗೃಹ ಪ್ರವೇಶ ನಮ್ಮ ರಿಲೇಟಿವ್ದು. ಸೊ ಅದಕ್ಕೆ ರೆಡಿ ಆಗಿದ್ದೀನಿ. ಈ ಸ್ಯಾರಿ ಬಂದ್ಬಿಟ್ಟು ಪಟೋಲಾ ಸ್ಯಾರಿ. ಸೊ ಅದಕ್ಕೆ ಈ ಬ್ಲೂ ಫ್ಯಾಷನ್ ಜ್ಯುವೆಲರಿನ ಹಾಕ್ಕೊಂಡಿದ್ದೀನಿ. ಸೊ ಅಲ್ಲಿಂದ ಬಂದ ಮೇಲೆ ಇವತ್ತು ಮ ಊರಿಗೆ ಬೇರೆ ಹೋಗಬೇಕು, ಯಾಕೆಂದರೆ ಊರಲ್ಲಿ ಜಾತ್ರೆ ಬೇರೆ ಇದೆ. ಸೊ ಅದಕ್ಕೆ ಹೊರಟಿದ್ದೀವಿ. ಸೊ ಮಕ್ಕಳು ಎಲ್ಲ ರೆಡಿಯಾಗಿದ್ದಾರೆ, ಅವರು ಸತ ಆಟ ಆಡ್ತಾ ಇದ್ದಾರೆ. ನೋಡು, ನಿಂದು ಆಡ್ತಾ ಇದೀಯಾ? ಅದಕ್ಕೆ ಹೇಳಿದ್ದು ಕೂದಲು ಎಲ್ಲ ಹಾರಾಡುತ್ತೆ, ಕಿಟಕಿ ಮುಚ್ಚು ಅಂತ. ಹೇಳಿದ ಮಾತು ಕೇಳಲ್ಲ. ನಾವ್ ಏನ್ ರೆಡಿ ಆದ್ರೂ ಈ ಕಿಟಕಿ ತೆಗೆದ್ರೆ ಫುಲ್ ಕೂದಲೆಲ್ಲ ಹಾರಾಡ್ಬಿಡುತ್ತೆ. ಕಿಟಕಿ ಮುಚ್ಚಮ್ಮ, ಶೆಕೆ ಆಗ್ತಾ ಇದೆಯಾ?
ಹ್ಞೂ ಸಿರಿ, ಸಖತ್ ಸೆಕೆ ಅಲ್ಲ ಸಿರಿ? ಮಳೆ ಬರ್ಬೇಕಾಯ್ತು ನಮಗೆ ನೆನ್ನೆ.
ಇಲ್ಲಿ ಹಾಯ್ ಮಾಡು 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 ಸರಿಯಾಗಿ.
ಹೋಗಕ್ಕೆ.
ಸೊ ನಾವು ಫೈನಲಿ ಗೃಹಪ್ರವೇಶದ ಮನೆ ರೀಚ್ ಆದ್ವಿ. ನಮ್ಮ ಮನೆಗೆ ತುಂಬಾ ಹತ್ತಿರ, ಒಂದು ಫಿಫ್ಟೀನ್ ಮಿನಿಟ್ಸಲ್ಲೇ ಹೋಗ್ಬೋದು. ಯಾಕೆ ಅಂದರೆ ಏರ್ಪೋರ್ಟ್ ರೋಡ್ ಆಗಿರೋದ್ರಿಂದ ಟ್ರಾಫಿಕೆಲ್ಲ ಏನೂ ಇರೋದಿಲ್ಲ. ಸೊ ಅವ್ರು ತೊಗೊಂಡಿರೋದು ವಿಲ್ಲಾ, ದೇವನಹಳ್ಳಿ ಏರ್ಪೋರ್ಟ್ ಹತ್ರನೇ. ಸೊ ಒಂದು ಮೂರ್ನಾಲ್ಕು ಫ್ಲೈಟು ಓಡಾಡ್ತಾ ಇತ್ತು. ನನ್ನ ಮಕ್ಕಳಂತೂ ಫುಲ್ ಖುಷಿ ಏರೋಪ್ಲೇನ್ ನೋಡಿ. ಸೊ ಹಾಲು ಹಾಲ್ ಪಕ್ಕದಲ್ಲೇ ಸ್ವಿಮ್ಮಿಂಗ್ ಪೂಲ್ ಇತ್ತು. ಸೊ ಸ್ವಿಮ್ಮಿಂಗ್ ಪೂಲ್ ನೋಡೂ ಅವ್ರು ಫುಲ್ ಖುಷಿ ಆಗಿಬಿಟ್ರು, ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡಿದರು. ಸೊ ಇದು ರೂಮ್ಸು, ಆಪೋಸಿಟೇ ರೂಮ್ಸ್ ಎಲ್ಲ ಇರುತ್ತೆ. ಒಂದು ತ್ರೀ ಫೋರ್ ರೂಮ್ಸ್ ಇದೆ.
ಚೆನ್ನಾಗಿದೆ ಅಲ್ಲ ಚಿನಿ? ಹಾ, ನಾವಿಲ್ಲೇ ಇರೋಣ, ನಾವ್ ಯಾಕಿರೋಣ ಇಲ್ಲಿ? ಚೆನ್ನಾಯ್ತಾ? Very nice.
ನನಗಂತೂ ವಿಲ್ಲಾ ತುಂಬಾ ಇಷ್ಟ ಆಗೋಯ್ತು.
ಸೊ ಲಾನು ಕೂಡ ನೋಡ್ಬೋದು ಎಷ್ಟು ದೊಡ್ಡದಾಗಿದೆ. ಮಕ್ಕಳದು ಬರ್ಡೇ ಪಾರ್ಟಿ ಇಲ್ಲ ಗೆಟ್ ಟುಗೆದರ್ ಪಾರ್ಟೀಸ್ ಕೂಡ ಮಾಡ್ಬೋದು. ಸೊ ಅಲ್ಲಿ ಗೃಹಪ್ರವೇಶಕ್ಕೆ ಬಂದಿರೋ ಮಕ್ಕಳೆಲ್ಲ ಆಟ ಆಡ್ತಾಯಿದ್ರು ಲಾನಲ್ಲಿ. ನನ್ನ ಮಕ್ಕಳು ಅಷ್ಟೇ, ಅಲ್ಲಿ ಲೈಟ್ಸ್ ಎಲ್ಲ ಹಾಕಿದಾರಲ್ಲ ಅದನ್ನೆಲ್ಲ ಮುಟ್ಕೊಂಡು ಆಟ ಆಡ್ತಾಯಿದ್ರು. ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು. ಫುಲ್ ಕಾಮ್ ಏರಿಯಾ ಅಂತ ಹೇಳ್ಬೋದು. ಪೀಸ್ ಆಫ್ ಮೈಂಡ್ ಆಗಿರುತ್ತೆ ಇಲ್ಲಿ ಹೋಗ್ಬಿಟ್ರಂತೂ. ಸೊ ಏಜ್ ಆದವ್ರಿಗಂತೂ ಚೆನ್ನಾಗಿರುತ್ತೆ ವಾಕ್ ಎಲ್ಲ ಮಾಡೋದಕ್ಕೆ. ಸೈಲೆಂಟ್ ಏರಿಯಾ, ಬ್ಯುಸಿಯಿಂದ ನಿಜವಾಗ್ಲೂ ಅಲ್ಲಿ ಹೋಗಿ ಕಾಮಾಗಿ ಕೂಲಾಗಿರ್ಬೋದು. ಸೊ ಮನೆಯೆಲ್ಲ ನೋಡಿಕೊಂಡು ಊಟಕ್ಕೆ ಹೋದ್ವಿ. ಊಟನೂ ತುಂಬ ಚೆನ್ನಾಗಿತ್ತು.
Shilpa bye, happy journey.
ಏ ತಡಿಯ ಬ್ಯಾಗು.
ಏನಿಲ್ಲ, ನೀನು ಫಸ್ಟ್ ಟೈಮ್ ಬಂದಿದ್ದೆ ನಮ್ಮ ಮನೆಗೆ, ಈ ಮನೆಗೆ. ಇದು ನಮ್ಮ ನಾದಿ ಪುಟ್ಟಿಗೆ. ಓಕೆ, ಎಲ್ಲಿ ಹೋಗ್ತಾ ಇದೀಯಾ? ಊರು. ನಾದ್ಯಾ ಎಲ್ಲಿ ಹೋಗ್ತಿದ್ಯಾ? ಊರು. ಸಿರಿಯಲ್ಲಿ ಊರು. ಯಾವ ಊರು? ಅಮ್ಮಯ್ಯ ಊರು. ನಾದ್ಯಾ ಎಲ್ಲಿಗೆ ಹೋಗ್ತೀಯಾ? ಹಾಸನ್. Very good. ಅಯ್ಯೋ ಅಯ್ಯೋ ಅಯ್ಯೋ, ಏನ್ ಸ್ಟೈಲು ನಾದಿದು.
ಆ್ಯಕ್ಚುಲಿ ನಾವು ಗೃಹಪ್ರವೇಶದ ಮನೆಯಿಂದ ಬೇಗ ಬರೋಣ ಅಂತ ಅಂದ್ಕೊಂಡ್ವಿ, ಬಟ್ ಆಗಲೇ ಇಲ್ಲ. ಹಸ್ಬೆಂಡ್ ರಿಲೇಟಿವ್ಸ್ ಎಲ್ಲ ಸಿಕ್ಕಿದ್ರು. ಸೊ ಎಲ್ಲರ ಹತ್ರ ಮಾತಾಡಿಕೊಂಡು ಬರೋ ಅಷ್ಟಿಗೆ ಟೈಮ್ ಆಗೇ ಹೋಯಿತು. ಸೊ ಬಂದು ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಅಷ್ಟೊತ್ತಿಗೆ ನಮ್ಮ ಆಂಟಿ ಮಗಳು ಊಟ ಎಲ್ಲ ಮಮ್ಮಿ ಮನೆಯಲ್ಲೇ ಮುಗಿಸ್ಕೊಂಡು ನಮಗೆ ವೇಟ್ ಮಾಡ್ತಾಯಿದ್ಲು. ಸೊ ಅವಳು ಹಿಂದಿನ ದಿನವೇ ಊರಿಗೆ ಹೋಗ್ತೀನಿ ಅಂತ ಹೇಳಿದ್ಲು. ಅದಕ್ಕಿಲ್ಲ ಬಾ, ಮಕ್ಕಳೆಲ್ಲ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ, ಕಾರಲ್ಲೇ ಹೋಗೋಣ ಅಂತ ಹೇಳಿದ್ದಕ್ಕೆ ಓಕೆ ಅಂತ ಅಂದ್ಲು. ಸೊ ನಾವು ಬ್ಯಾಂಗ್ಳೂರು ಬಿಟ್ಟಾಗಲೇ ಫುಲ್ ಬಿಸಿಲಿತ್ತು. ತುರುವೇಕೆರೆ ಬರೋಷ್ಟಿಗೆ ಜೋರು ಮಳೆ ಆಯಿತು. ಸೊ ಅವಳನ್ನ ನಮ್ಮ ಆಂಟಿ ಮನೆಗೆ ಬಿಟ್ಟು ಅರಸೀಕೆರೆಯಲ್ಲಿ ನಾವು ಊರಿಗೆ ಹೋದ್ವಿ.
ಇಲ್ಲ ಹೋಗಿಲ್ಲ, ಅವ್ರನ್ನ ಬಿಟ್ಟು ಬಂದ್ವಿ.
ಹಂಗೆ ಹೇಳ್ಸಿದ್ರಾ?
ಹಂಗೆ ಇಳಿಸಿ ಬಂದ್ವಿ.
ಅಜ್ಜಿ ಮನೆ ಒಳಗೆ ಹೋಗ್ಲಿಲ್ವಾ?
ಇಲ್ಲ, ಅಲ್ಲಿ ಹೋದ್ರೆ ಮತ್ತೆ ಟೈಮ್ ಆಗ್ಬಿಡುತ್ತೆ ಅಂತ.
ಎತ್ಕೊಂಡ್ಬಿಟ್ಟಲ್ಲೇ ಬೈ ಬಾರೆ ಇಲ್ಲಿ.
ಒಂದ್ ತಿಂಗಳಾಗಿತ್ತು ಅಮ್ಮಯ್ಯನ್ ನೋಡಿ.
ಮುಖ ನೋಡಿ. ನಿಮ್ಗೆ ನಿಮ್ದೇ ನೆನಪಾಗತ್ತೆ. ಹಿಂಗ್ ಆಡ್ತಿದ್ರು ಹಿಂಗ್ ಆಡ್ತಿದ್ರು.
ಬೈಯೋರು ಬೈಯೋರು ಅಂತ.
ಓ
ಬೆಂಗಳೂರು ಸಮಾಚಾರ ಏನು?
ಅಯ್ಯೋ, ಅಲ್ಲಿ ಮಳೆ ಅಂದ್ರೆ ಮಳೆ.
ಅಲ್ಲ, ನಾನು ಹಂಗನ್ಕೊಂಡೆ
ಅಯ್ಯೋ, ತುರುವೇಕೆರೆ ಅಲ್ಲಿ ಮಳೆ ಜಾಸ್ತಿ, ಇಲ್ಲಿ ಏನ್ ಮಳೆನೇ ಇಲ್ಲ.
ಹ್ಮ್ ನಮ್ಗೆ
ಬರುತ್ತೆ ಅಂತ ನಾವು ಅಂದ್ಕೊಂಡು ಬೇರೆ ಬೇರೆ
ಅಯ್ಯೋ ಅಲ್ಲಪ್ಪ ಅಮ್ಮಯ್ಯ ಅಲ್ಲಪ್ಪ ಅಮ್ಮಯ್ಯ ಅಂತ ಏನ್ ಹೇಳಿದ್ದೆ ಹೇಳಿದ್ದು.
ಏನ್ ಖುಷಿ ಆಗಿದೆ ಜಾತ್ರೆಗೆ ಬರ್ತೀವಲ್ವಾ ವರ್ಷ ವರ್ಷವ, ದೊಡ್ಡವರಾದ್ರೂ.
ಪ್ರಿಯ ಪ್ರಿಯ ಅಂತ
ಅಯ್ಯೋ
ಬಂದಿದ್ರ ಸೀರೆ ಬಿಟ್ಟು ಬಂದ
ಬರ್ರಿ ಜಾತ್ರೆಗೆ ಬರೋಣ ಅನ್ಬೇಕಾಯ್ತು.
ಜಾತ್ರೆ.
ಹ್ಞೂ ಹೇಳ್ದೆ.
ನಾವು ಊರು ರೀಚ್ ಆದಾಗಲೇ ಅರೌಂಡ್ ಸೆವೆನ್ ಥರ್ಟಿ ಆಗೇ ಹೋಗಿತ್ತು. ಸೊ ಮಕ್ಕಳು ಒಂದು ತಿಂಗಳಾಗಿತ್ತು ಅಜ್ಜಿ ತಾತನ ನೋಡಿ, ಸೊ ಮಾತಾಡಿಸ್ತಾ ಇದ್ರು. ಅದಾದಮೇಲೆ ಫ್ರೆಶ್ ಅಪ್ ಆಗಿ ನಾವು ಕೂಡ ಜಾತ್ರೆಗೆ ರೆಡಿ ಆಗ್ತಾ ಇದ್ವಿ. ಸೊ ಆ ಜಾತ್ರೆ ನೈಟ್ ತುಂಬ ಚೆನ್ನಾಗಿರುತ್ತೆ.
ಹಾ ಆಟಾಡು ಹಂಗೆ. ಹಾ
ನೀನ್ ಅಲ್ಲಿ ಬಾ ಮಗ, ನೀನ್ ಇಲ್ಲಿ ಇಲ್ಲಿಂದ ನೀನ್ ಹಂಗ್ ಹೊಡಿ, ನಿನಗೂ ಹೋಗ್ತೀನಿ ಮಗ. ಇಲ್ಲಿ ಇಲ್ಲಿ ಇಲ್ಲಿ.
ಬರ್ರಿ ಬರ್ರಿ ಮತ್ತೆ ಹೋಗೋಣ.
ಹ್ಮ್ ಬಟ್ಟೆ ಬಡ ನೀನಾ ಜಿಜ್ಜಿಗೆ ಹೋಗ್ಬರ ನಡಿ.
ಆ
ಹ್ಮ್
ಇದೆಲ್ಲ ಬ್ಯಾಗ್ ಚೆನ್ನಾಗಿ ಕಾಣಿಸುತ್ತಿ.
ಹಾ ಅಯ್ಯೋ, ಅದು ಭಾರಿ ದಿವ್ಸದ್ದು.
ಬ್ಯಾಗ್ ಎಷ್ಟು ಚೆನ್ನಾಗಿ ನೋಡು, ಎಷ್ಟು ಚೆನ್ನಾಗಿ
ಅಯ್ಯೋ, ತುಂಬಾ ದಿವ್ಸದ್ದು.
ಎಲ್ಲ ಲೆದರ್ ಎಲ್ಲ ಚೆನ್ನಾಗಿ.
ಹ್ಞೂ ಅಯ್ಯೋ, ಅದೇನೋ ಬಿಟ್ಟಿದ್ರೆ ಅವ್ರು ಆಟ ಆಡೋರು. ಏ ಬಿಡೆ ಅಲ್ಲ ಬಿಡು ಅಜ್ಜಿ ಚಿನ್ನಿ.
ಇಟ್ಕೋಬೇಕಲ್ಲ, ಇಲ್ಲಿಗೆ ಇಟ್ಕೋಬೇಕಮ್ಮ, ಇಲ್ಲಿಗೆ ಇಟ್ಕೋಬೇಕು, ಇಲ್ಲಿ ಮೂಗಿಗೆ ಇಟ್ಕೊಂತಾರೆ.
ಜೋರ ಕಟ್ಟಿದಾಳೆ ಮೇಲೆ.
ಹಾ ಚೆನ್ನಾಗಿ ಕಟ್ಟಿದ.
ಅವ್ನಿಗೇನು ಬೇಕಾದ್ರೆ
ನಮ್ಮ ಅತ್ತೆ ಅವರೆಲ್ಲ ಜಾತ್ರೆಗೆ ಹೋಗ್ತಾ ಇದೀವಿ, ಬಂದು ರೆಡಿಯಾಗಿ ಇವಾಗ ಹೊರಟ್ವಿ. ನಡಿ.
ಚಪ್ಪಲಿ ಬಿಟ್ಟೆ ಈಗ,
ಇಲ್ಲಿ ಬಿಡ, ಏನ್ ಮಾಡೋದು?
ಚಪ್ಪಲಿ ಬಿಚ್ಚು.
ಓ ನಮ್ ಬೇಬಿ ನೋಡು, ಏನ್ ಖುಷಿ,
ಸೀರೆ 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 ಎಲ್ಲ ನೋಡಿ ಹೆಂಗ್ ಬಿಟ್ಟಾರ ಸೀರೆ ಎಲ್ಲ.
ಎಷ್ಟು ಐತಿ ನೋಡು, ಅದೇ ಹೇಳ್ತಿದ್ದಾಳೆ.
ಎಷ್ಟ್ ಖುಷಿ ನೋಡು ಅವಳಿಗೆ.
ದೇವಸ್ಥಾನ ಐತೆ ಅಲ್ಲಿ, ಅಜ್ಜಿ ಮಾಮಿದು ಅಲ್ಲಿ ಇದೆ ದೇವಸ್ಥಾನ.
ಜಾತ್ರೆ ಎಷ್ಟ್ ಚಂದ ಇದೆಲ್ಲಪ್ಪ, ಲೈಟ್ಸು.
ಈ ಊರಿಂದ ಅದು ಈ ಊರ್ದೇ ಎಲ್ಲ.
ಆಹಾ,
ನಮ್ಮೂರಿಗೆ ಬಿಡ್ತಾರೆ ಈಗಲೂ.
ಇವ್ರೂರಾರ್ದೆ ಸುತ್ತಿ ಎಲ್ಲ ಇವ್ರು.
ಓ ಹೌದಾ,
ಬೇರೆಯವ್ರಿಗೆ ಇವರೇ ಬಿಡೋದು, ಬಾಡಿಗೆಗೆ ಹೋಗ್ತಾರೆ.
ನೋಡ್ದಾ ಚಂದ ಇದೆಲ್ಲಪ್ಪ.
ಈ ವರ್ಷ ಹಿಂಗೆ ಬಿಟ್ಟಿದ್ರು ಸುತಿ ಊರಲ್ಲಿ
ಊರಲ್ಲಿ
ಓ
ಬಿಟ್ಟಿದ್ರು ಈ ವರ್ಷ.
ಬಾನಕ್ಕೆ ಬಿಟ್ಟಿದ್ರ?
ಪಾನಕ ಇಲ್ಲ, ಪಾನಕ್ಕೆ ದೇವ್ರಿಗೂ ಅಷ್ಟು ಹೂವಿಲ್ಲ.
ಈ ಒಂದು ಆರ್ಡ್ರು ಜಾಸ್ತಿ.
ಸೀರೆ
ಹಾಯ್ ಬಾಯ್ಲಿ. ನಿನ್ನೆ ತೋರ್ಸಿಲ್ಲ ನಾನು ನೆನ್ನೆ ಮೊಬೈಲ್ ಅಲ್ಲಿ ತೋರ್ಸಿದ್ನಾ? ನಿಧಿ ತೋರ್ಸಿದ್ದ ಕೇಳ, ನಿಧಿ ತೋರ್ಸಿಲ್ಲ ನಿನ್ನೆ. ಎಲ್ಲ ನಿಧಿ ಮೊಬೈಲ್ ಅಲ್ಲಿ ತೋರ್ಸಿದ್ ಕೇಳ ಅಲ್ಲ ನಿಧಿ. ಎಲ್ಲ ಹೊಸ ಹುಡುಗರು ಕಳ್ಸಿದ್ರು ಇಲ್ಲ ಎಲ್ಲ ಫೋಟೋ. ದೇವ್ರಿಗೆ ಹೊಸವೇ.
ಕಳ್ಸಕ್ಕ
ಮಾಮಿ ಮಾಮಿ ಬರ್ಬಿಟ್ಟು ಆಮೇಲೆ ಅಲ್ಲಿ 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 ಅಂಗಡಿ ಹೋಗೋಣ.
ಅಲ್ಲಿ ಇದೆ ಅಂಗಡಿ. ಆಮೇಲೆ ಹೋಗೋಣ.
ಈ ದೇವಸ್ಥಾನ ಬಂದ್ಬಿಟ್ಟು ನನ್ನ ಹಸ್ಬೆಂಡ್ ಊರಿನ ಪಕ್ಕದೂರು, ಒಂದು ಮೂರು ನಾಲ್ಕು ಕಿಲೋಮೀಟರ್ ಆಗುತ್ತೆ. ಸೊ ನನ್ನ ಹಸ್ಬೆಂಡ್ ರಿಲೇಟಿವ್ಸ್ ಎಲ್ಲ ಅಲ್ಲಿದ್ದರು. ಸೊ ಎಲ್ಲನೂ ಮಾತಾಡಿಸ್ಕೊಂಡು ದೇವಸ್ಥಾನ ಮುಂದ್ಗಡೆನೆ ಎಲ್ಲಮ್ಮನ್ನ ಇಟ್ಕೊಂಡಿದ್ರು. ಸೊ ಅವರು ಅಲ್ಲಿ ಗಂಧನೆಲ್ಲ ಎಲ್ಲರಿಗೂ ಹಚ್ಚಿದ್ರು. ಹಚ್ಚಿ ನಾವು ಒಳಗಡೆ ದೇವಸ್ಥಾನ ಒಳಗಡೆ ಹೋದ್ವಿ. ಆವಾಗ ರಶ್ ಇತ್ತಿಲ್ಲ, ಆಮೇಲೆ ತುಂಬಾ ರಶ್ ಆಗುತ್ತೆ ಹತ್ತು ಗಂಟೆ ಮೇಲೆ. ಯಾಕೆಂದರೆ ರಾತ್ರಿ ಎಲ್ಲ ಉತ್ಸವ ಆಗತ್ತಂತೆ ದೇವಿದು. ಅಲಂಕಾರ ಅಂತೂ ತುಂಬ ಚೆನ್ನಾಗಿ ಮಾಡಿದರು. ಬಟ್ ವಿಡಿಯೋ ಕ್ಲಿಪ್ಪಿಂಗ್ಸ್ ತೊಗೊಳಕ್ಕೆ ಆಗಲಿಲ್ಲ, ಯಾಕಂದರೆ ರಶ್ ಇತ್ತು. ಮಡ್ಲಕ್ಕಿ ಬೇರೆ ಕೊಡಬೇಕಿತ್ತು. ನಾನು ಪ್ರತಿ ವರ್ಷ ಜಾತ್ರೆ ಟೈಮಲ್ಲಿ ಮಡ್ಲಕ್ಕಿನ ಕೊಡ್ತೀನಿ ದೇವಿಗೆ. ಕೆಲವೊಂದು ಸತಿ ಜಾತ್ರೆಗೆ ಹೋಗೋಕ್ಕಾಗಲಿಲ್ಲ ಅಂದರೆ ಇನ್ನೊಂದು ಸತಿ ಯಾವಾಗಲಾರು ಹೋದಾಗ ಕೊಟ್ಟೆ ಕೊಟ್ಟಿರ್ತೀನಿ ಮಡ್ಲಕ್ಕಿನ. ನಾನು ಊರಿಂದನೇ, ಅಂದರೆ ಬೆಂಗಳೂರಿಂದನೇ ಸ್ಯಾರಿಯನ್ನೆಲ್ಲ ತೊಗೊಂಡು ಹೋಗಿರ್ತೀನಿ. ಅತ್ತೆ ಎಲ್ಲ ರೆಡಿ ಮಾಡಿರ್ತಾರೆ, ಅಕ್ಕಿ, ಬೆಲ್ಲ, ಹೂವು, ವೀಳ್ಯದೆಲೆ, ಅಡಿಕೆ ಎಲ್ಲನೂ. ಸೊ ಎಲ್ಲನೂ ಜೋಡಿಸ್ತಾ ಇದ್ದೀವಿ ನಾನು ನಮ್ಮತ್ತೆ ಒಂದು ತಟ್ಟೆಗೆ. ಸೊ ಇದು ರಾತ್ರಿ ಎಲ್ಲ ಉತ್ಸವ ಆಗತ್ತೆ. ಬೆಳಗ್ಗೆ ತೇರಾಗತ್ತೆ. ಬೆಳಗಿನ ಜಾವ ಅಂದರೆ ಏಳು ಗಂಟೆ ಹಾಗೆ. ಮಕ್ಕಳನ್ನ ಎಬ್ರಿಸ್ಕೊಂಡು ನಾನು ತೇರಿಗೆ ಹೋಗೋಕ್ಕಾಗಲ್ಲ ಅಂತ ಅನ್ಬಿಟ್ಟು ಅಂದ್ಬಿಟ್ಟು ರಾತ್ರಿಯೇ ಒಂದು ಟ್ವೆಲ್ ಓ ಕ್ಲಾಕ್ ತನಕ ಇದ್ದು ಎಲ್ಲ ನೋಡಿಕೊಂಡು, ತೇರು ಬೀದಿ ಅಂತ ಕರೀತಾರೆ. ಸೊ ಅಲ್ಲಿ ಎಲ್ಲ ಥರದ ಅಂಗಡಿಗಳು ಮತ್ತು ತಿನ್ನೋಕ್ಕೆ ಮಸಾಲೆ ಪೂರಿ, ಪಾನಿಪುರಿ ಎಲ್ಲ ಇರುತ್ತೆ. ಸೊ ಚೆನ್ನಾಗಿತ್ತು. ಮತ್ತು ನನ್ನ ಹಸ್ಬೆಂಡ್ ಅದು ಹೇಳೋರು, ಅವ್ರು ಚಿಕ್ಕವರಿದ್ದಾಗ ಪ್ರತಿ ವರ್ಷ ಎತ್ತಿನ ಗಾಡಿಯಲ್ಲಿ ಅವರು ಈ ದೇವಸ್ಥಾನಕ್ಕೆ ಹೋಗಿಬಿಟ್ಟು ರಾತ್ರಿ ಎಲ್ಲ ಅಲ್ಲೇ ಮಲಗಿರೋರಂತೆ. ಸೊ ಎಲ್ಲ ಉತ್ಸವ ನೋಡಿಕೊಂಡು, ಮತ್ತು ಅವಾಗೆಲ್ಲ ಚಾಟ್ಸ್ ಎಲ್ಲ ಏನೂ ಇರ್ತಾ ಇದ್ದಿಲ್ಲ, ಐಸ್ ಕ್ರೀಮು, ಚಾಕ್ಲೇಟು ಅವೆಲ್ಲ ತಿಂದ್ಕೊಂಡು ದೇವ್ರದ್ದು ಉತ್ಸವ ಎಲ್ಲ ನೋಡ್ತಾ ಇದ್ವಿ ಎಲ್ಲರೂ ಸೇರಿಕೊಂಡು. ನಿದ್ದೆ ಬಂದರೆ ಅಲ್ಲೇ ಚಾಪೆ ಎಲ್ಲ ತೊಗೊಂಡು ಹೋಗ್ತಾ ಇದ್ವಿ, ಅಲ್ಲೇ ಮಲ್ಕೊತಾ ಇದ್ವಿ ಅಂತ ಎಲ್ಲ ಹೇಳ್ತಾಯಿದ್ರು ಅವರ ನೆನಪುಗಳನ್ನೆಲ್ಲ.
ಎಲ್ಲಿಗೆ ಬಂದಿದ್ಯಾ? ಮಾಮಿಗ? ಮಾಮಿ ಚೆನ್ನಾಗಿದೆ ಅಲ್ಲ ಚಿನ್ನಿ? ಚೆನ್ನಾಗಿಲ್ಲ? ಅಯ್ಯೋ, ಹಂಗ ಹೇಳ್ಬಾರ್ದು.
ಏ ನೋಡ್ದ, ಚೆನ್ನಾಗಿದೆ. ಇಲ್ಲ ಅನ್ಬಾರ್ದು. ನೋಡ್ದ ನೀನು? ನೋಡ್, ಚೆನ್ನಾಗಿದೆ. ನೋಡ್ದಲ್ವಾ ನೀನು ಮಾಮಿನ? ಎಷ್ಟು ಚೆನ್ನಾಗಿ ಮಾಡಿದಾರೆ ನೋಡು, ಹೂವೆಲ್ಲ ಎಷ್ಟು ಚೆನ್ನಾಗಿ ಮುಡ್ಸಿದ್ದಾರೆ ಮಾಮಿಗೆ.
ಅವೆಲ್ಲ ಇಲ್ಲ. ಎಂತ ತಗೊಂತಿದ್ದಾರೆ?
ನೋಡು ಕೊಡು.
ಏ ಎರಡು ತಗೊಂತ ಇದೀವಿ, ಕಮ್ಮಿ ಮಾಡಿ.
ಎಷ್ಟಪ್ಪ ಅಣ್ಣ? ಒಂದೇ ಕಲರ್ ತಗೊಂಡ್ರು ನೂರೈವತ್ತು ತಗೊಂಬಿಟ್ಟ. ಬಾ ಮಗ.
ಚೆನ್ನಾಗಿದ್ಯಾ?
ನೋಡಿ ಚೆನ್ನಾಗಿದೆ, ನೋಡು ನೋಡು.
ಹ್ಞೂ ಚೆನ್ನಾಗಿದೆ ಚೆನ್ನಾಗಿದೆ. ಒಂದಕ್ಕೊಂದು ಫ್ರೀ ಹಂಗೆ ಹೇಳು ಅವ್ರಿಗೆ.
ಎರಡು ಬೇಕಂತೆ. ಎಲ್ಲಿ ನೋಡೋಣ.
ಸೊ ದೇವ್ರ ದರ್ಶನ ತುಂಬ ಚೆನ್ನಾಗಾಯಿತು. ದೇವರಿಗೆ ಅಲಂಕಾರ ಕೂಡ ತುಂಬ ಚೆನ್ನಾಗಿ ಮಾಡಿದರು. ಸೊ ನಾವು ಸೀರೆ ಕೊಟ್ಟಿದ್ದನ್ನ ಉಡ್ಸಿ ಅಂತ ನಮ್ಮ ಅತ್ತೆ ಆಯನರಿಗೆ ಹೇಳ್ತಾಯಿದ್ರು. ಸೊ ಅವರು ಸತ ಉಡಿಸ್ತೀವಿ ಒಂದು ದಿವಸ ಅಂತ ಹೇಳಿದ್ದಾರೆ. ಸೊ ನನ್ನ ಮಕ್ಕಳಿಗೆ ದೇವಸ್ಥಾನ ದೇವ್ರನ್ನ ನೋಡೋದ್ಕಿಂತ ಆಚೆ ಕಡೆ ಆಟ ಸಾಮಾನು ಅದೆಲ್ಲ ನೋಡಿ ಅದು ಬೇಕು ಇದು ಬೇಕು ಅಂತ ಕೇಳಿದ್ದೇ ಆಗೋಯ್ತು.
ಕಲ್ಲು ಚಿನ್ನಿ ಕಲ್ಲು ಹೋಗ್ಬೇಡ, ಸಿರಿ ಹೋಗ್ಬೇಡ, ಇಲ್ಲೇ ನಿಂತ್ಕೊಳ್ರಿ.
ಸೊ ನಮ್ಮ ಮಾವ ಮಕ್ಕಳಿಗೆ ಆಟ ಸಾಮಾನೆಲ್ಲ ಕೊಡಿಸಿದ್ರು. ಅದಾದಮೇಲೆ ಚಾಟ್ಸು, ಕಬ್ಬಿನ ಹಾಲು ಎಲ್ಲ ಕುಡಿದ್ವಿ. ಅಲ್ಲಿ ಪರವ್ ಅಂತ ಮಾಡ್ತಾರೆ, ಊಟ ಕೂಡ ಇರುತ್ತೆ, ಬಟ್ ತುಂಬಾ ರಶ್ ಆಗುತ್ತೆ. ಸೊ ಮಕ್ಕಳನ್ನ ಇಟ್ಕೊಂಡು ಊಟ ಮಾಡೋದು ತುಂಬ ಕಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ಸ್ವಲ್ಪ ಹೊತ್ತು ಅಲ್ಲೇ ಇದ್ದು ಆಮೇಲೆ ನಾವು ಜಾತ್ರೆಗೆ ಹೋದರೆ ಕಡಲೆಪುರಿ ಖಾರ ಎಲ್ಲ ತೊಗೋಬೇಕು ಅಂತ ಖಾರನ ಸ್ವಲ್ಪ ಟೇಸ್ಟ್ ನೋಡ್ತಾ ಇದ್ವಿ. ಮೂರ್ನಾಲ್ಕು ವೆರೈಟಿ ಇತ್ತು. ಸೊ ಯಾವ್ದು ಚೆನ್ನಾಗಿರುತ್ತೆ ಅಂತ ನೋಡಿಕೊಂಡು ಮನೆಗೆ ಹೋಗಿ ಊಟನ ಮಾಡಿದ್ವಿ.
ಹ್ಮ್ ಚಡ್ಡಿ ಹಾಕ್ತೀನಿ. ಹಾ ಹಾ
ಏನು?
ಅದ್ಯಾಕೆ ಎಳಿತಾ ಇದ್ದೀನಿ ನವೀನ?
ಅರ್ಧ ಬರ್ಧ ಕಿತ್ತೋಯ್ತೆ. ಒಬ್ಬಟ್ಟಿ ಉಳ್ನಿಲ್ವೇ ನಮ್ಮ? ಒಂದೂವರೆ ಸಾವಿರ ಕೊಡೋರ್ ಕಣಪ್ಪ, ಮ್ಯಾಕ್ಸಿಮಮ್ ಎರಡು ಸಾವಿರ ಅಷ್ಟೇ.
ಅಲ್ಲ, ಬ್ರ್ಯಾಂಡೆಡ್ ಸಿಗೋದು ಇದು ಎರಡ್ ಸಾವಿರ ರೂಪಾಯಿ ಅಂದ್ರೆ ಅಲ್ಲ, ಕ್ರಾಂಪ್ಟನ್ನೇ ಬರೋದು, ನಾವ್ ತಗೊಂಡಿದೀವಲ್ಲ
ಎರಡು ಸಾವಿರ ರೂಪಾಯಿ ಕೊಟ್ಟರೆ ಈಗ ಐನೂರು ರೂಪಾಯಿ ಜಾಸ್ತಿ ಕೊಟ್ಟಂಗೆ ಆಯ್ತು. ಐನೂರು ಈಗ ಸಾವಿರ ರೂಪಾಯಿ ಜಾಸ್ತಿ ಕೊಟ್ಟಂಗೆ ಆಯ್ತು.
ನೆನ್ನೆ ಅದು ಆಫನ್ ಐನೂರು ರೂಪಾಯಿಗೆ ಹಾಕೊಂಡಂತೆ.
ಈಗ ಸಾವಿರ ರೂಪಾಯಿ ಜಾಸ್ತಿ ಕೊಟ್ಟಂಗೆ ಆಯ್ತು. ತಗೊಂಬರೋಣ ಅಂತ ವಾಪಸ್ ಅವನು
ಏನ?
ಫ್ಯಾನ ಎರಡು ವರ್ಷ ಗ್ಯಾರಂಟಿ ಕೊಟ್ಟಿದ್ರು ತಗೊಂಬರೋದಕ್ಕೆ.
ಇನ್ನೇ
ಇನ್ನೇನು ಯೂಸ್ ಆದ್ಮೇಲೆ ಮುಗೀತು.
ಹ್ಮ್ ಮತ್ತೇನ್ ತಗೊಳಲ್ಲ.
ನನಗೆ ಅಕ್ಕಿ ರೊಟ್ಟಿ ಮಿಕ್ಸ್ ಪಲ್ಯ ಅಂದರೆ ಇಷ್ಟ. ಬೆಳಗ್ಗೆ ನಮ್ಮತ್ತೆ ರೊಟ್ಟಿ ಮಾಡಿದರು, ಅದನ್ನು ಬಿಸಿ ಮಾಡಿಕೊಂಡು ತಿಂತಾಯಿದ್ದೆ.
ನೀನು ಗೊತ್ತಾ?
ನನ್ನ ಮಗಳು ಬೆಲೂನ್ನ ಊದ್ತಾ ಇದ್ಲು, ಊದಬೇಡ ಅಂತ ವಾರ್ನ್ ಮಾಡ್ತಾಯಿದ್ದೆ.